ಅಂಡ್ ಫಿನಾನ್ಸ್ ಮಿನಿಸ್ಟರ್ನ ರೋಡ್ ರೋಡಲ್ಲಿ ಅಟ್ಟಾಡಿಸಿ ಅಟ್ಟಾಡಿಸಿ ಹೊಡಿತಾರೆ ಅಂತ ಹೇಳಿದ್ರೆ, think Nepal is of number one in corruption ಅಂತ ಹೇಳ್ಬೋದು. ಅಂಡ್ ಅವ್ರ ಜಿ ಡಿ ಪಿ ಕೂಡ ತುಂಬಾ ಅಂದ್ರೆ ತುಂಬಾ ತುಂಬಾ ಅಧ್ವಾನ ಸ್ಥಿತಿಯಲ್ಲಿದೆ. ಪಿ ಎಂ ರಿಸೈನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾವ ರೇಂಜ್ ಅಲ್ಲಿ ಇರುತ್ತೆ ಅಂತ ಜಸ್ಟ್ ನಿಮ್ಮ ಊಹೆಗೆ ಬಿಟ್ಬಿಡ್ತೀನಿ.
Rise! We are the torch bearers of change. If you do not raise our voice.
Nepal incident ಒಂದ್ ಎರಡು ಮೂರು ದಿನದಿಂದ ಸೋಷಿಯಲ್ ಮೀಡಿಯಾನ ಒಂದು ಆಟ ಆಡಿಸ್ತಿದೆ. ಏನಾಗ್ತಿದೆ ಎಕ್ಸಾಕ್ಟ್ ಆಗಿ ನೇಪಾಳಲ್ಲಿ ಅಂತ ಹೇಳಿದ್ರೆ ಜಸ್ಟ್ ಒಂದ್ ಎರಡು ಮೂರು ನಿಮಿಷ ಟೈಮ್ ಕೊಡಿ, ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಫಸ್ಟ್ ಥಿಂಗ್, ಜೆನ್ಜಿ ಲೈಕ್ ಎಲ್ರಿಗೂ ಗೊತ್ತು ಇವಾಗ ಅವ್ರು ಯಾವ ರೇಂಜಲ್ಲಿ ಟ್ರೆಂಡಿಂಗ್ ಇದ್ದಾರೆ ಅಂತ. ಜಸ್ಟ್ ಒಂದು ಸೋಷಿಯಲ್ ಮೀಡಿಯಾ ಆಪ್ಸ್ನ ಬ್ಯಾನ್ ಮಾಡಿದ ತಕ್ಷಣ ಇಷ್ಟು ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ಎಕ್ಸಾಕ್ಟ್ ರೀಸನ್ ಅದ ಅಂತ ಹೇಳಿದ್ರೆ ಅಫ್ಕೋರ್ಸ್ ಅಲ್ಲ. ಒಬ್ಬ ದೇಶದ ಪ್ರಧಾನಿ ನನ್ನ ಕೈಲಿ ನಿಮ್ಮನ್ನು ಹ್ಯಾಂಡಲ್ ಮಾಡೋದಕ್ಕೆ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ರಿಸೈನ್ ಮಾಡ್ತಾರೆ ಅಂತ ಹೇಳಿದ್ರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಆ ಪ್ರೊಟೆಸ್ಟ್ ನ ತೀವ್ರತೆ ಯಾವ ರೇಂಜ್ ಅಲ್ಲಿ ಇದೆ ಅಂತ. ಅಂಡ್ ಫಿನಾನ್ಸ್ ಮಿನಿಸ್ಟರ್ನ ರೋಡ್ ರೋಡ್ ಅಲ್ಲಿ ಅಟ್ಟಾಡಿಸಿ ಅಟ್ಟಾಡಿಸಿ ಹೊಡಿತಾರೆ ಅಂತ ಹೇಳಿದ್ರೆ ನೇಪಾಳಲ್ಲಿ ಏನ್ ನಡೀತಿದೆ ಅಂತ ನನಗಂತೂ ಲಿಟರಲಿ ಅರ್ಥ ಆಗ್ತಿಲ್ಲ. ಅಂಡ್ ಮೈನ್ ಥಿಂಗ್, ನೇಪಾಳಲ್ಲಿರೋ complete population just two crores around. ನಮ್ಮ ಬ್ಯಾಂಗ್ಳೂರಲ್ಲಿ ಎಷ್ಟು ಇರ್ತಾರೋ ಒಂದು ಬ್ಯಾಂಗ್ಳೂರ್ ಸಿಟಿ ಒಂದು ದೇಶ ಅಲ್ಲಿ ಏನಕ್ಕೆ ಎಕ್ಸಾಕ್ಟ್ ಆಗಿ ನಡೀತಿದೆ ಅಂತ ಹೇಳಿದ್ರೆ, first thing Nepal is of number one in corruption ಅಂತ ಹೇಳ್ಬೋದು. ಅಂಡ್ ಅವ್ರ ಜಿ ಡಿ ಪಿ ಕೂಡ ತುಂಬಾ ಅಂದ್ರೆ ತುಂಬಾ ತುಂಬಾ ಅಧ್ವಾನ ಸ್ಥಿತಿಯಲ್ಲಿದೆ. ಪ್ರತಿಯೊಂದು ಫಾರ್ ಎಕ್ಸಾಂಪಲ್ ಒಂದು ಸ್ಟೂಡೆಂಟ್ ಹೋಗ್ಬಿಟ್ಟು ನನ್ಗೆ ಯಾವ್ದಾದ್ರು ಒಂದು ಲೆಟರ್ ಬೇಕು, ಇಲ್ಲಾಂದ್ರೆ ನಂದೊಂದು ಕಾಲೇಜಲ್ಲಿ ಒಂದು ಸರ್ಟಿಫಿಕೇಟ್ ಬೇಕು ಅಂತ ಹೇಳಿದ್ರು ಕೂಡ ಅಲ್ಲಿ ಕೂಡ ಅವರು ಕರಪ್ಷನ್ ಪ್ರತಿಯೊಂದು ಈ ತರ ಯಾವಾಗ ಈಗ ಜನ್ಜಿ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಈಗ ನಾವ್ ಏನಾದ್ರೂ ಒಂದು ಕರಪ್ಷನ್ ನಡೀತಿದೆ ಅಂತ ಹೇಳಿದ್ರೆ ಈಗ ಸಡನ್ ಆಗಿ ಏನ್ ಮಾಡ್ತಿದ್ದಾರೆ, ಪ್ರತಿಯೊಂದು ವಿಡಿಯೋ ಮಾಡ್ಬಿಟ್ಟು ಅಲ್ಲೂ ಇಲ್ಲೂ ಇನ್ಸ್ಟಾಗ್ರಾಮ್ ರೀಲ್ಸು, ಯೂಟ್ಯೂಬ್ ಶಾರ್ಟ್ಸು ಇಲ್ಲ ಅಲ್ಲಿ ಎಲ್ಲ ಸ್ಪ್ರೆಡ್ ಮಾಡಿಬಿಡ್ತಾರೆ. ಅದು ಇಮಿಡಿಯೇಟ್ ಆಗಿ ರೀಚ್ ಆಗ್ಬಿಡುತ್ತೆ ಎಲ್ರಿಗೂ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ಗೌರ್ಮೆಂಟ್ ಒಂದು ನಿರ್ಧಾರ ತಗೊಳುತ್ತೆ, ಒಂದು ಪರ್ಟಿಕ್ಯುಲರ್ ಬ್ಯಾನ್ಸ್, ಒಂದು ಐದತ್ತು ಆ್ಯಪ್ಸ್ನ ನಾವು ಬ್ಯಾನ್ ಮಾಡ್ತಿದೀವಿ. ಸೊ ನಿಮ್ಮ ಕಡೆಯಿಂದ ನಮ್ಗೆ ಯಾವುದೇ ಸಪೋರ್ಟ್ ಸಿಗ್ತಿಲ್ಲ ಆಪ್ಸ್ ಕಡೆಯಿಂದ ಗೌರ್ಮೆಂಟ್ ಅವ್ರಿಗೆ, ಸೊ ನಾವು ನಿಮ್ಮನ್ನು ಬ್ಯಾನ್ ಮಾಡ್ತಿದೀವಿ ಅಂತ ಒಂದು I think September fourth announce ಮಾಡ್ತಾರೆ. ವಿತಿನ್ ಟೂ ಡೇಸ್ ನೇಪಾಳನ ಜನ್ಜಿ ಕಿಡ್ಸ್ ಎಲ್ಲ ಸ್ಟಾರ್ಟ್. ಯಾವ ತರ ಸ್ಟಾರ್ಟ್ ಅಂತ ಹೇಳಿದ್ರೆ ವಿಡಿಯೋ ಒಂದ್ಸರಿ ನೋಡಿ. ಮೇನ್ ಥಿಂಗ್ ಏನು ಅಂತ ಹೇಳಿದ್ರೆ, ಪಿ ಎಂ ರಿಸೈನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾವ ರೇಂಜಲ್ಲಿ ಇರುತ್ತೆ ಅಂತ ಜಸ್ಟ್ ನಿಮ್ಮ ಊಹೆಗೆ ಬಿಟ್ಬಿಡ್ತೀನಿ. ಫಿನಾನ್ಸ್ ಮಿನಿಸ್ಟರ್ ಆಗಿರ್ಬೋದು, ಇನ್ನೂ ತುಂಬಾ ಜನ ಪಾಲಿಟಿಷಿಯನ್ಸ್ ಅಂತೂ ಲಿಟ್ರಲಿ ಹೇಳ್ತೀನಿ ನಾಯಿಗೆ ಹೊಡೆದಂಗೆ ಹೊಡಿದಿದ್ದಾರೆ. ಇದ್ರ ಹಿಂದೆ ಲೈಕ್ ಇದು ಒಂದು ದೊಡ್ಡ ಸಮುದ್ರ, ಬಟ್ ನಮ್ಮ ಮುಂದೆ ಕಾಣಿಸ್ತಿರೋದು ಮಾತ್ರ ಜಂಜಿ ಅಂತ ಮತ್ತೆ ಆ ಆಪ್ಸ್ ಬ್ಯಾನ್ ಇದು ಮಾತ್ರ ತೋರಿಸ್ಬಿಟ್ಟು ಪ್ರೊಟೆಸ್ಟ್ ನ ಕಂಪ್ಲೀಟ್ ಡೈವರ್ಟ್ ಮಾಡ್ತಿದ್ದೀರಾ. ಬಟ್ ಇದು ಆಕ್ಚುಯಾಲಿಟಿ ಬಂದು ಅಲ್ಲಿ ನಡೀತಿರೋ ಕರಪ್ಷನ್ ನ ಜನ್ಜಿ ಅವರು ಸ್ಟಾಪ್ ಮಾಡಕ್ ಹೋದಾಗ ಇದನ್ನ ಅವ್ರಿಗೆ ಈ ತರ ಡೈವರ್ಟ್ ಮಾಡ್ತಿರೋದು ಬಿಟ್ರೆ ಇನ್ನು ನೇಪಾಳಲ್ಲಿ like literally situation completely out of hands ಅಂತ ಹೇಳ್ಬೋದು. ಹೋಪ್ For the best Nepal ಅಂತ ಹೇಳ್ತಾ. ಅಂಡ್ ತುಂಬಾ ಜನ ನೇಪಾಳ ಅಂತ ಹೇಳಿದ ತಕ್ಷಣ ಏನು ನೆನಪು ಬರುತ್ತೆ, ಓಕೆ ಅವ್ರು ಬಂದು ನಮ್ಮ ಇಂಡಿಯಾದಲ್ಲಾಗ್ಲಿ ತುಂಬಾ ತುಂಬಾ ಕಡೆ ಲೈಕ್ ಜಾಬ್ ಮಾಡ್ಕೊಂಡಿರ್ತಾರೆ. ಈಗಲೂ ಕೂಡ ತುಂಬಾ ಕಡೆ ನೇಪಾಳ ಅವರು ಅಂತ ಹೇಳಿದ್ರೆ ಫಸ್ಟ್ ಸ್ಟ್ರೈಕ್ ಆಗೋ ವರ್ಡ್ ಬಂದು ಗೂರ್ಖಾ ಅಂತ. ಅಂಡ್ ತುಂಬಾ ಜನ ಈ ಆಸ್ ಆಫ್ now ಕೂಡ ಇದ್ದಾರೆ. ಅಂಡ್ ನಮ್ಮ ಇಂಡಿಯನ್ ಸಿನಿಮಾಗಳಲ್ಲೂ ತುಂಬಾ ಸಿನಿಮಾಗಳಲ್ಲಿ ನೇಪಾಳ ಅಂದ ತಕ್ಷಣ ಗೂರ್ಖಾಸ್ ಗೂರ್ಖಾಸ್ ಅಂತ ಪೋರ್ಟ್ರೇ ಮಾಡಿದ್ದಾರೆ. ಆ ಫಿಲಿಮ್ಸ್ ಯಾವುದು ಅಂತ ನಾನು ತಗೊಳ್ಳೋದು ಬೇಡ, ಬಟ್ ಈ ತರ ಇದೆ. ಹೋಪ್ ಆದಷ್ಟು ಬೇಗ ನೇಪಾಳ ರಿಕವರಿ ಆಗುತ್ತೆ ಅಂತ ಹೇಳ್ತಾ, ಅಂಡ್ ಅವ್ರದ್ದೊಂದು ಸ್ಟೇಬಲ್ ಸರ್ಕಾರ ಬರುತ್ತೆ. Hope Nepal Gen Z kids demand ಏನಂತ ಹೇಳಿದ್ರೆ, ಮೋದಿ ಅವರು ಅವ್ರಿಗೆ ಪ್ರಧಾನಿ ಆಗ್ಬೇಕು ಅಂತ ಒಂದು ಡಿಮ್ಯಾಂಡ್ ಮಾಡಿದ್ರು. ರಿಟರ್ನ್ ನೋಡಿದ ತಕ್ಷಣ ನಗು ಬಂತು. ಹೋಪ್ ಅವ್ರ ಸಿಚುಯೇಷನ್ ಆಲ್ಮೋಸ್ಟ್ ಇಪ್ಪತ್ತು ಜನ ಸತ್ತೋಗಿದ್ರೆ, ಇದು ಜೋಕ್ ಅಂತಲ್ಲ. ಆದಷ್ಟು ಬೇಗ ಈ ಸಿಚುಯೇಷನ್ಸ್ ಎಲ್ಲ ಕ್ಲಿಯರ್ ಆಗಲಿ ಅಂಡ್ ನೇಪಾಳ ಗೌರ್ಮೆಂಟ್ ಆ ಇಪ್ಪತ್ತು ಜನದ ಕುಟುಂಬಕ್ಕೆ ಏನಾದರೂ ಕೊಡ್ಲಿ ಅಂತ ಹೇಳ್ತಾ ನಮ್ಮ ವಿಡಿಯೋ ಇಲ್ಲೇ ಮುಗಿಸೋಣ. ಇಲ್ಲಿ ತನಕ ವಿಡಿಯೋ ನೋಡಿದ್ದೀರಾ ಅಂತ ಹೇಳಿದ್ರೆ ಎಲ್ಲೋ ನನ್ನ ಕಂಟೆಂಟ್ ಸ್ವಲ್ಪ ಆದ್ರೂ ಇಷ್ಟ ಆಗಿರ್ಬೋದು. ಅಂಡ್ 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 ನಮ್ಮ ಕಂಟೆಂಟ್ ಎಲ್ಲೋ ಒಂದ್ ಕಡೆ ನಾಲೆಡ್ಜ್ ಫೀಲ್ ಥರ ಇನ್ ಕೇಸ್ ನೀವು ಫೀಲ್ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಒನ್ ಕೆ ನಿಯರ್ ಇದೀವಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.